Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಒಂದನೆಯ ಕೊರಿಂಥ ಹತ್ತನೆಯ ಅಧ್ಯಾಯ ಹದಿಮೂರನೆಯ ವಚನದಲ್ಲಿ, ಮನುಷ್ಯರು ಸಹಿಸಬಹುದಾದ ಶೋಧನೆಯೇ ಹೊರತು ಬೇರೆ ಯಾವುದೂ ನಿಮಗೆ ಸಂಭವಿಸಲಿಲ್ಲ. ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೆ ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ಸಿದ್ಧ ಮಾಡುವನು. ಆಮೇನ್. ಪ್ರಿಯ ಸಹೋದರರೇ, ನಿಮಗೆ ದಿನ ದಿನವೂ ಕಷ್ಟವು ಬರುತ್ತಲೇ ಇರುವುದು. ನೀವು ಈ ಕಷ್ಟವನ್ನು ಎಲ್ಲಿಯವರೆಗೆ ಸಹಿಸಲಿ, ಎಷ್ಟರವರೆಗೆ ಹೊತ್ತುಕೊಂಡಿರಲಿ? ದೇವರು ನಮಗೊಬ್ಬರಿಗೆ ಏಕೆ ಈ ಕಷ್ಟವನ್ನು ಕೊಟ್ಟಿದ್ದಾನೋ, ನಮಗೊಂದೇ ಏಕೆ ಈ ಶೋಧನೆಯನ್ನು ಬರಮಾಡಿದನೋ ಎಂದು ನೀವು ಗೋಳಾಡುತ್ತಾ ಇರುವಿರಿ. ಆದರೆ ಇಲ್ಲಿ ಪೌಲನು ಹೇಳುವುದೇನೆಂದರೆ, ದೇವರು ನಂಬಿಗಸ್ತನು, ನಿಮ್ಮ ಶಕ್ತಿಯನ್ನು ಮೀರುವ ಶೋಧನೆಯನ್ನು ನಿಮಗೆ ಬರಗೊಡಿಸದೇ ಇರುವನು. ಆಮೇನ್. ಪ್ರಿಯ ಸಹೋದರರೇ, ನಿಮ್ಮ ಶಕ್ತಿಯು ಸಾಮಾನ್ಯವಾದದ್ದೂ ಅಲ್ಲ, ಅದು ನಿಮ್ಮಿಂದ ಸೃಷ್ಟಿಯಾದದ್ದೂ ಅಲ್ಲ, ಅದು ಪರಲೋಕದಿಂದ ಬಂದಂತ ಶಕ್ತಿಯು. ಆ ಶಕ್ತಿಯನ್ನು ಮೀರುವ ಶೋಧನೆಯು ನಿಮ್ಮ ಹತ್ತಿರಕ್ಕೆ ಬಾರದು. ನೀವು ಅದನ್ನು ಸಹಿಸುವುದಕ್ಕೆ ಶಕ್ತರಾಗುವಂತೆ ಶೋಧನೆಯಾಗುತ್ತಲೇ ತಪ್ಪಿಸಿಕೊಳ್ಳುವ ಮಾರ್ಗವನ್ನು ದೇವರು ಸಿದ್ಧ ಮಾಡುವನು. ಧೈರ್ಯವಾಗಿರ್ರಿ, ಯಾವುದಕ್ಕೂ ಹೆದರಬೇಡಿರಿ, ದೇವರೇ ನಿಮ್ಮ ಸಂಗಡ ಇದ್ದಾನೆ. ಆಮೇನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೇನ್.
ಇನ್ಯಾರನು ಬಯಸಲಿ ದೇವಾ ಈ ಲೋಕಯಾತ್ರೆಯಲ್ಲಿ, ಓ ಈ ಲೋಕಯಾತ್ರೆಯಲ್ಲಿ, ನನ್ದೇವರೇ ನನ್ನೇಸುವೆ.